ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಮುಖ್ಯ ರಸ್ತೆ ವಿಸ್ತರಣೆಗೆ ಪಟ್ಟಣದ ತಾಲೂಕು ಕಚೇರಿಯ ಮುಂಭಾಗ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಧರಣಿ ಮುಷ್ಕರಕ್ಕೆ ನಾಲ್ಕನೇ ದಿನವಾದ ಗುರುವಾರದಂದು ಪ್ರತಿಭಟನಾ ಸ್ಥಳಕ್ಕೆ ಶಾಸಕ ಬಿ ದೇವೇಂದ್ರಪ್ಪ ಹಾಗೂ ಜಿಲ್ಲಾಧಿಕಾರಿ ಜಿಎಂ ಗಂಗಾಧರ ಸ್ವಾಮಿ ಅವರು ಭೇಟಿ ನೀಡಿ ಪ್ರತಿಭಟನಾಕಾರರಿಂದ ಮನವಿ ಸ್ವೀಕರಿಸಿದರು. ಇನ್ನು ಪಟ್ಟಣದ ರಸ್ತೆ ಪಕ್ಕದಲ್ಲಿರುವ ಬಹುತೇಕ ಕಟ್ಟಡಗಳನ್ನು ಒತ್ತುವರಿ ಮಾಡಿ ನಿರ್ಮಿಸಿದ್ದು, ಈ ಬಗ್ಗೆ ಅಧಿಕಾರಿಗಳು ದಾಖಲೆಗಳನ್ನು ಪರಿಶೀಲಿಸಿ ಅಕ್ರಮ ಕಟ್ಟಡಗಳ ಬಗ್ಗೆ ವರದಿ ನೀಡಬೇಕು. ಈ ಬಗ್ಗೆ ಹಲವು ಬಾರಿ ನಾನು ಹೇಳಿದರೂ ಯಾಕೆ ವಿಳಂಬ ಮಾಡುತ್ತಿದ್ದೀರಿ ಎಂದು ಅಧಿಕಾರಿಗಳಿಗೆ ಶಾಸಕ ಬಿ ದೇವೇಂದ್ರಪ್ಪನವರು ತರಾಟೆಗೆ ತೆಗೆದುಕೊಂಡರು.
ಇನ್ನೇ ಮುಂದೆ ಆದ್ರೂನು ಯಾರ್ಯಾರು ಏನ್ರಿ ಮಾಡ್ತಾ ಇದೀರ ನೀವು? ಏನ್ ನೋಟಿಸ್ ಕೊಟ್ಟಿದ್ಯಾ ನೀನು? ಏನ್ ನೋಟಿಸ್ ಕೊಟ್ಟಿದ್ಯಾ? ಅವರ ಸಹಕಾರ ಐತೋ ಇಲ್ಲ? ಅಲ್ಲ ರೀ, ಸಹಕಾರ ಕೊಡ್ತಾರಿಲ್ಲ ಅವರು. ಸರಿ ಆಯ್ತು, ನಾಳೆ ನಿಮ್ಗೆ ಮೊದಲ ಸಮಸ್ಯೆ ಕ್ಲೋಸ್ ಆಯ್ತು. ಎರಡನೇದು, ಇಲ್ಲೇವರೆಗೆ ಯಾವುದೇ ಕಾರಣಕ್ಕೋಸ್ಕರ ಇವರು ಅಲ್ಲಿ ವಿಳಂಬ ಮಾಡಿರೋದು ಸತ್ಯ. ನಾನು ನಿಮ್ಮ ಹಾಗೆ ತೆಗಿಯಪ್ಪ, ಬೇಡ ತೆಗಿಯ, ನಿಮ್ಮ ಹಾಗೆ ನಾನು ಕಾನೂನಿನಲ್ಲಿ ಪರಿಣಿತಿ ಪಡೆದವನಲ್ಲ. ವ್ಯಾವಹಾರಿಕವಾಗಿ ಎಷ್ಟು ಬೇಕು ಕಷ್ಟಪಟ್ಟಿದ್ದೀನಿ. ಪರ್ಟಿಕ್ಯುಲರ್ ಆಗಿ
ನಾನೇ ಎಷ್ಟು ಸರಿ ಹೇಳಿದ್ದೀನಿ ಸಾಹೇಬ್ರು ಹೇಳಿದ್ರು.
ಒಂದು ನಿಮಿಷ ಸರ್, ಒಂದು ನಿಮಿಷ. ಹುಡುಗಾಟ ಆಡ್ತಾರ? ಏನ್ ಮಾಡ್ತೀರಿ?
ನಮ್ಮ ಇಲ್ಲಿ ಕೆಲಸವರೆಗೂ ಮಾಡ್ತಾರೆ.
ಏನಾಗಿದೆ? ಏಕೆ ಅವ್ರು ಏನ್ ಗೈಡ್ಲೈನ್ಸ್ ಮಾಡಿದಾರ ನಿಮಗೆ? ನಮ್ಮದಾಗಿದ್ದರೆ ಅವ್ರದ್ದಾಗಿದ್ರೆ ದಾಖಲೆ ಕೇಳಿ. ಹುಡುಗಾಟ ಆಡ್ತೀಯ ನೀನು? ಏನ್ ಕೇಳಿದ್ಯಾ? ಮುಚ್ಚ ಬಾಯ್.
ಎಷ್ಟು ಸರಿ ಹೇಳೋದಪ್ಪ ನಿಮಗೆ? 10 ಸರಿ ನಾನು ಆಫೀಸ್ ಕರೆದು ಹೇಳಿದ್ದೀನಿ, ಮತ್ತೆ ಇಲ್ಲಿ ಹೇಳಿದ್ದೀನಿ, ಇಲ್ಲೂ ಹೇಳಿದ್ದೀನಿ, ನಾನು ಆಫೀಸ್ ಕರೆದು ಹೇಳಿದ್ದೀನಿ, ಎ
ಅವ್ರದ್ದಾಗಿದ್ರೆ ಸಾಹೇಬ್ರು ಹೇಳಿದ್ರ ಪ್ರಕಾರ ನಾವು ಅದನ್ನ ಮುಂದೆ ಹಾಕಿ ಪರಿಹಾರ ಕೊಟ್ಟು ಆ ಕೆಲಸ ನಾವು ಮಾಡ್ತೀವಿ. ನೀವ್ ಹೇಳೋ ರೀತಿನಲ್ಲಿ ತಿಪ್ಪೇಸ್ವಾಮಿಯವರು, ನೀವ್ ಹೇಳೋ ರೀತಿನಲ್ಲಿ 5ರಿಂದ 10 ಅಡಿ ಮಾತ್ರ ಅವರು ಬರೋದು. ಸಾಹೇಬ್ರೆ, ನಾನು ಇಲ್ಲಿ ಬಾಲ್ಯದಿಂದ ಬೆಳೆದಿರಂತವನು.
ಹೇಳಿದ್ರಲ್ಲ.
ಅವ್ರ ಮೂಲ ಎಲ್ಲಿತ್ತು, ಈಗ ಅಲ್ಲಿ ಬಂದರೆ ಏನಾಗಿದ್ದಾರೆ? ಏನ್ರೆ ಎಲ್ಲಿದ್ದಾರೆ? ಒಂದ್ ಯಾವನವನು ಮೆಡಿಕಲ್ ಸ್ಟೋರ್ ಐತಲ್ರಿ, ಕತ್ತೆ ಕಾಯ್ತೀಯ ನೀನು? ಎಲ್ಲಿ ಬಂದು ಕಟ್ಟಿದ ಅವನ ಅಪಾರನು?
ಮತ್ತೆ ರೋಡಿ ಕೊಟ್ಟಿರೋ ಕ್ಲಿಯರ್ ಮಾಡ್ಬೇಕಲ್ಲ, ಕ್ಲಿಯರ್ ಮಾಡ್ರಿ.
ನೋಡಿ, ಒಂದ್ ನಿಮಿಷ ಇವ್ರೆ, AJ ಅವರು ಸ್ಪಷ್ಟ ನಿದರ್ಶನವನ್ನು ಕೊಟ್ಟಿದ್ದಾರೆ.
ಹೌದು ಸರ್.
ಅವ್ರದ್ದಾಗಿದ್ರೆ ದಾಖಲೆಯನ್ನು ತಗೊಂಡು ಪರಿಶೀಲನೆ ಮಾಡಿ, ಅವ್ರದ್ದು ಅಥವಾ PWದು ಸಾರ್ವಜನಿಕ ಪ್ರಾಪರ್ಟಿ. ಅದಲ್ಲದೆ ಇದ್ರೆ ನಮ್ಮದಾಗಿದ್ದರೆ ಅವ್ರು ಒತ್ತಡ ಮಾಡಿದ್ರೆ, ಒತ್ತಾಯ ಯಾವುದು ನಮ್ಗೆ ಒತ್ತುವರಿ ಮಾಡಿದ್ದಾರೆ, 3 ನೋಟಿಸ್ ಇಶ್ಯೂ ಮಾಡು, ಅವನು ತೆರವು ಮಾಡ್ಕೊಂಡ್ರೆ ಓಕೆ, ಮರ್ಸಿಲೆಸ್ ಆಗಿಲ್ಲ ಹೊಡೆದಾಕಂತ ನಿನ್ಗೆ ಹೇಳಿಲ್ವಾ?
ಒತ್ತುವರಿ ಮಾಡಿದ್ರು, ಹೌದು.
ಏನು ಮಾಡಿದೆ ನೀನು? ಏನು ಮೆಟ್ಲು ತೆರವುಗೊಳಿಸಿದ್ಯಾ?
ಸರ್, ಈಗ
ಮೆಟ್ಲನ್ನು ಮಾತ್ರ ಅವನು ಒತ್ತುವರಿ ಮಾಡಿರೋದು.
ನಾನು ತಹಶೀಲ್ದಾರ್ಗೆ ಜವಾಬ್ದಾರಿ ಕೊಡ್ತೇನೆ.
ಸಾಹೇಬ್ರೆ, ನಾವು ನಿಮ್ಗೆ ಹೇಳೋದಿಷ್ಟಾನೆ. ಒಂದ್ ನಿಮಿಷ ಇರ್ರಿ, ನಿಮ್ ಕೈಲಿ ಆಗಲ್ಲ ಅಂದ್ರೆ ಬಿಟ್ಬಿಡಿ. ಅಲ್ಲ, ಒಂದ್ ನಿಮಿಷ ಕೇಳಿ, ನಿಮ್ದು ಇದ್ರಲ್ಲಿ ನಿಷ್ಕ್ರಿಯ ಇದೆ ಸಾಹೇಬ್ರೆ. ಇವತ್ತು ನೀವು ಸ್ಪಷ್ಟವಾದ ಮಾಹಿತಿ ಕೊಟ್ಟೋಗಬೇಕು ಸಂಬಂಧಪಟ್ಟ ಇಲಾಖೆಯವರಿಗೆ, ನಿಮ್ಮ ಅಧೀನ ಇಲಾಖೆಯವರಿಗೆ. ಎಲ್ಲಾ ಕೆಲಸವನ್ನು ಹೋಲ್ಡ್ ಮಾಡಿ, ನಾಳೆಯಿಂದ ಬೇಕಾದ್ರೆ ಇನ್ನೊಂದ್ಸರಿ ನೀವು ನೋಟಿಸ್ ಇಶ್ಯೂ ಮಾಡಿ, ಇನ್ನೂ ನಿಮ್ಗೆ ಸಮಯ ಕೊಡಿಸ್ತೀವಿ. ಏನು ಇಶ್ಯೂ ಆಗಿ 7 days, after 7 days AJ ಅವರು ಏನ್ ಗೈಡ್ಲೈನ್ಸ್ ಕೊಟ್ಟಿದಾರೋ, ನಮ್ಮದಾಗಿ ಅವ್ರದ್ದಾಗಿದ್ರೆ ದಾಖಲೆ ತೋರಿಸಿ. ಸುಬಾಬ್ ಕೊಟ್ಟಿರೋಂಥ ದಾಖಲೆ ಯಾವನೋ ಒಬ್ಬನು ಪುಟ್ಟಬಾತ್ನ ಮಂಡಕ್ಕಿ ತಿನ್ನಕ್ ಕೊಟ್ಟಂಗ ಪುಡೆ ಪೇಪರ್ ಕೊಟ್ಟರೆ ನಾನು ಒಪ್ಪಲ್ಲ.
ಇನ್ನು ಇದೇ ವೇಳೆ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ ಮಾತನಾಡಿದವರು, ಪಟ್ಟಣದ ಮಧ್ಯದಲ್ಲಿನ ರಾಜ್ಯ ಹೆದ್ದಾರಿ ವಿಸ್ತರಣೆ ಭಾಗವಾಗಿ ಪಟ್ಟಣ ಪಂಚಾಯಿತಿಗೆ ಸೇರಿದ ವಾಣಿಜ್ಯ ಮಳಿಗೆಗಳು ಹಾಗೂ ಸರ್ಕಾರಿ ಕಟ್ಟಡಗಳನ್ನು ಒಡೆಯಲಾಗುವುದು. ಒತ್ತುವರಿ ಮೂಲಕ ನಿರ್ಮಿಸಿರುವ ಖಾಸಗಿ ಕಟ್ಟಡಗಳನ್ನು ವಿಳಂಬವಿಲ್ಲದೆ ತೆರವುಗೊಳಿಸಲಾಗುವುದು ಎಂದು ಭರವಸೆ ನೀಡಿದರು. ಇನ್ನು ಕಾನೂನಿನ ಪ್ರಕಾರ 69 ಅಡಿ ಒಡೆಯಬಹುದು. ಕಟ್ಟಡಗಳ ಮಾಲೀಕರಿಗೆ ಸರ್ಕಾರದಿಂದ ಪರಿಹಾರ ನೀಡಿ ಒಡೆಯಬಹುದು. ಈ ಬಗ್ಗೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುವುದು. ಹೈಕೋರ್ಟ್ನಲ್ಲಿ ಕಾನೂನು ಪ್ರಕ್ರಿಯೆ ಚುರುಕುಗೊಳಿಸಲಾಗುವುದು ಎಂದರು.
ಅದು ಜಿಲ್ಲಾಧಿಕಾರಿಗಳು ಸೈನ್ ಆಗಿರೋದು. ಹಂಗಾಗಿ ಆದೇಶ ಪ್ರತಿಸಿಗೆ ಅದರಲ್ಲಿ 5 ಅಡಿ ಮಳಿಗೆ ಹೊಡ್ಕೋಬೇಕಂತಿದೆ, ಅದೊಂದು ಗೊಂದಲ ಇದೆ. ನಾವೇನೀಗ 1.5-2 ತಿಂಗಳಿಂದ ನಾವು ಹೋರಾಟ ಮಾಡ್ತಿದೀವಿ. ಇದು ಗೊಂದಲ ನಿವಾರಿಸಿ ನಮ್ಮಲ್ಲಿ 7-8 ಜನ ಈಗಾಗಲೇ ಮರಣ ಹೊಂದಿದ್ದಾರೆ. ಒಂದು 15-20 ಜನ ಆಕ್ಸಿಡೆಂಟ್ ಆಗಿದೆ. jagalur ತಾಲೂಕಾಗಿ 135 ವರ್ಷ ಆಗಿದೆ, 1885ರಲ್ಲಿ ಆಗಿದೆ. ಆದ್ರೆ ನಿನ್ನೆ ಮೊನ್ನೆ ಆದಂತ ತಾಲೂಕು ಕೇಂದ್ರಗಳಾದಂತವು ಇವತ್ತು ಕೊಟ್ಟೂರು ಎಷ್ಟು ಆಗಿ ನಮ್ಮ jagalur ತಾಲೂಕು 135 ವರ್ಷ ಆದ್ರೂ ಕೂಡ ಯಾವುದೇ ವಿಸ್ತರಣೆ ಆಗಿಲ್ಲ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಗೊಂದಲವನ್ನು ಬಗೆಹರಿಸಬೇಕು. ನಾವು 69 ಅಡಿ ಒಡೆಯಲೇಬೇಕು. ಆಗ್ಲೇ ಆಗುವವರೆಗೂ ಕೂಡ ನಮ್ಮ ಹೋರಾಟವನ್ನು ವಾಪಸ್ ಹೋರಾಟ ಸಮಿತಿಯನ್ನು ವಿಸರ್ಜನೆ ಮಾಡಲ್ಲ. ಮತ್ತೇನಂದ್ರೆ ನಾವು ನಾವು PIL ಅನ್ನ ಹಾಕ್ತೀವಿ. ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಇದೆ. 2008ರ ಮಹಾಯೋಜನೆ, ರಸ್ತೆ ಮಹಾಯೋಜನೆ ಇದೆ. ಆ ಯೋಜನೆ ಪ್ರಕಾರ ಮಾಡಬೇಕು ರಸ್ತೆ ಆಗ್ಲಿಕ್ಕನ ನಾವು ಕೋರ್ಟ್.
ಆಮೇಲೆ ಅಲ್ಲ, ಶಾಸಕರು ಹೇಳಿದಾರೆ, ನೀವು ಕರ್ತವ್ಯ ಅದ್ರ ಶಾಸಕರು
ಪಟ್ಟಣ ಪಂಚಾಯತಿ ಮನೆಗೆ
ಕಾನೂನಾತ್ಮಕವಾಗಿ ನೀವು ಬೆಂಬಲ ಕೊಡ್ಬೇಕು ಸರ್ ನಮ್ಗೆ.
ಶಾಸಕರು ಪ್ರಾರಂಭ ಮಾಡಿದಕ್ಕೆ ಇದೆಲ್ಲ ಹೋರಾಟಗಳು ಬಂದದ್ದು. ಅವ್ರ ಇಚ್ಛಾಶಕ್ತಿಯಿಂದ ಆಗಿದ್ದು.
ಅವ್ರು ಕೈ ಹಾಕಿದ
ಹಾಗಾಗಿ ನೀವು ಅಧಿಕಾರಿ ವರ್ಗ ಸಪೋರ್ಟ್ ಆಗಿ ಮಾಡ್ಬೇಕಂತ ನಮ್ಮ ಮನವಿ. ಅವ್ರಿಲ್ಲಂದ್ರೆ ಯಾರು ಬರ್ತಿರಲಿಲ್ಲ. ಹಂಗಾಗಿ
ಈ ಹಿಂದೆ ಇದ್ದಂತ ಎಲ್ಲ ಹೋದ್ರು.
ಕೋರ್ಟ್ ಅಲ್ಲಿ ಇದಾವಂತೇಳಿ ಅದ್ರ ನೆಪ ಹೇಳ್ಕೊಂಡು ನಾವು ಹೋಗ್ಬಾರ್ದು. ಕೋರ್ಟ್ ಅಲ್ಲಿ ಇದಾವಂತೇಳಿ ನೆಪ ಕೋರ್ಟ್ ಐತೆ ಅಂತ ಹೇಳಕ್ ಹೋಗ್ಬಾರ್ದು. ಅಲ್ಲಿ ಏನಾದ್ರು ಮಾಡ್ಬೋದು. ನಾವು ಕೋರ್ಟಿಗೆ ಹೋದ್ರೆ ತಾನೇ ಅಪ್ರೋಚ್ ಮಾಡಿ ಅದು ರಿಓಪನ್ ಮಾಡ್ಕೊಂಡು ನಾವು ಮೆಮೊ ಕೊಟ್ಟರೆ ತಾನೇ ಆಗೋದು. ವೆಕೇಟ್ ಮಾಡಿಸಿ ಮುಂದಿನ ಮಾಡ್ಬೇಕು ಅದನ್ನ.
ಹೈಕೋರ್ಟ್ ಅಲ್ಲಿ ಇನ್ನೊಂದು ಸರ್, ನಾವಾಗಿ ನಾವೇ ಅಪ್ಲಿಕೇಶನ್ ಹಾಕಿದ್ರೆ ಮಾತ್ರ ಹೈಕೋರ್ಟ್ ಕೇಸು ಪೆಂಡಿಂಗ್ ತಗೊಂತಾರೆ. ಹೈಕೋರ್ಟ್ ವೈಯಕ್ತಿಕವಾಗಿ ಯಾವುದೇ ಪೆಂಡಿಂಗ್ ತಗೊಳಲ್ಲ ಅದು. ನಾವು ಮೆಮೊ ಮೂವ್ ಮಾಡ್ಬೇಕು, ಹಾಗಾದ್ರೆ ಮಾತ್ರ ತಗೊಳೋದಲ್ಲಿ ಹೈಕೋರ್ಟ್ ವಿಚಾರದಲ್ಲಿ ಆ ಒಂದು ಪ್ರಕ್ರಿಯೆನ ನೀವು ಆದಷ್ಟು
ಸೊ ನಮ್ಮ ಪೇಪರ್ ಸ್ಟೇಟ್ಮೆಂಟ್ ಅಲ್ಲೇ ಎಲ್ಲರೂ ಕೋರ್ಟಿಗೆ ಹೋಗಿ ಸ್ಟೇ ತೆಗೆದುಕೊಂಡ್ಬಂದ್ರು, ಗೊತ್ತಿರ್ಬೇಕು ತಮ್ಗೆಲ್ರಿಗೂ ಕೂಡ. ಸುಮಾರು 69-70 ಜನ ಹೋದ್ರು. ಕೋರ್ಟು ಏನ್ ಹೇಳ್ತು ಆನರಬಲ್, ಯಾಕೆಂದ್ರೆ ಕೋರ್ಟಲ್ಲಿ ಇದ್ದಾಗ ನಾವು ಮಾತಾಡಬಾರ್ದು, ಯಾವುದೇ ಒಂದು ಪ್ರಕರಣ ಆಗ್ಬೋದು, ನಾವು ಒಂದು ವ್ಯವಸ್ಥೆಯಲ್ಲಿ ನಾವು ಗೌರವ ಕೊಡ್ತಕ್ಕಂಥವ್ರು, ನೀವು ವಕೀಲರಿದ್ದೀರಿ ಅಂತ ಕೂಡ ಹೇಳಿದಿರಿ. ಅವರು ಇನ್ ಅಕಾರ್ಡೆನ್ಸ್ ವಿತ್ ಲಾ ಅಂತ ಹೇಳಿದ್ದಾರೆ. ಇನ್ ಅಕಾರ್ಡೆನ್ಸ್ ವಿತ್ ಲಾ ಅಂತ ಏನ್ ಹೇಳ್ತಾರೆ, ಅಕಾರ್ಡೆನ್ಸ್ ವಿತ್ 69 ಹೊಡಿಬೋದು ನಾವು, ಕಾಂಪನ್ಸೇಷನ್ ಕೊಟ್ಟು ಹೊಡಿಬೇಕಾಗತ್ತೆ ಅಷ್ಟೇ. ನಾವು ಕಾಂಪನ್ಸೇಷನ್ ಯಾರು ಕೊಡಬೇಕು? ಸರ್ಕಾರಕ್ಕೆ ಕೊಡಬೇಕು. 69 ಹೊಡೆಯೋಣ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಬೇಕಾದ್ರೆ ಕಳಿಸ್ಕೊಡ್ತೀನಿ, ಕಾಂಪನ್ಸೇಷನ್ ಕೊಟ್ಟರೆ 69 ಹೊಡಿಬಹುದು. ಈ ಮಧ್ಯ ಮಾನ್ಯ ಶಾಸಕರನ್ನ ರಿಕ್ವೆಸ್ಟ್ ಮಾಡಿದಾಗ ಏನಾಯ್ತು, ಕನ್ಸೆನ್ಸಸ್ ಅಲ್ಲಿ 50 ಅಡಿ ಮಾಡ್ಕೊಳ್ಳೋಣ ನಾವು, ಸಾಕಾಗತ್ತೆ ಅಂತ ಸಾಹೇಬ್ರು ಹೇಳಿದ್ರು. ಸಚಿವರೇ, ನಾನು ತಿರುಪತಿಯಲ್ಲಿ ದೇವಸ್ಥಾನದಲ್ಲಿದ್ದೆ ರಜದಲ್ಲಿ, ಅವತ್ತೇ ಸಾಹೇಬರು ಫೋನ್ ಮಾಡಿದ್ರು. ನಾವು ಎಲ್ಲ ವರ್ತಕರ ಜೊತೆ ಎಲ್ಲ ಸಂಘಟನೆಗಳ ಜೊತೆ ಭೇಟಿ ಮಾಡಿದ್ವಿ. ನಾವು 50-50 ಹೊಡ್ಕೊಂಡ್ರೆ
ಒಂದ್ ನಿಮಿಷ, ನೀವು ಶಾಸಕರು 50 ಒಡೆಯನ ಸಾಕಾಗ್ತದೆ ಅಂದ್ರಿ, ಅದನ್ನ ನಾನು ಹೇಳಿಲ್ಲ. ಅದನ್ನ ಹೇಗೆ ಹೇಳಿದೆ, ಯಾವಾಗ ಹೇಳಿದೆ ಅನ್ನೋದನ್ನ ನಾನು ಹೇಳ್ತೀನಿ. ಅದಕ್ಕೆ ನಿಮಗೆ ಪೂರ್ಣ ಮಾಹಿತಿ ಇದ್ರೆ ಮಾಹಿತಿ ತಗೊಂಡು ಹೇಳ್ಬೇಕು ಸನ್ಮಾನ್ಯ ಜಿಲ್ಲಾಧಿಕಾರಿಗಳು. ಅದಕ್ಕೆ ನಾನು ಸ್ಪಷ್ಟೀಕರಣ ಮುಂದೆ ಕೊಡ್ತೀನಿ.
ಹ್ಞೂ ಸರ್,
50, 40, 60, 70, 80 ಅದು ಬೇರೆ ವಿಚಾರ, ಅದು ನಾನು ಹೇಳ್ತೀನಿ. ಹಾಗಾಗಿ ಈ ಶಾಸಕರು 50 ಸಾಕಾಗುತ್ತಂತ ಇವತ್ತು ನಾನು ಹೇಳಲ್ಲ, ಮುಂದೆನೂ ಹೇಳಲ್ಲ. ನನ್ನ ತಲೆಗಿರೋದು 69. ಆದ್ರೆ ನಾನು ಇವರಾದ್ಮೇಲೆ ನಾನು ಎರಡು ಮಾತಾಡ್ತೀನಿ. ನನಗೆ ಬಹಳ ಸಂತೋಷ ಆಗ್ತದೆ ಇವತ್ತು. ನನಗೇನು ಯಾರು ರಸ್ತೆ ಅಗಲೀಕರಣ ಕೈ ಹಾಕಿ ಅಂತ ಯಾರು ಹೇಳಿರ್ಲಿಲ್ಲ. ನನ್ನ ರಾಜಕೀಯ ಜೀವನವನ್ನು ಮುಡುಪಾಕಿ ಕೈ ಹಾಕಿದ್ದೀನಿ.
ಹೌದು ಹೇಳಿದ್ರು ಸರ್, 2 ಸರಿ ಹೇಳಿದ್ರು.
ಅದಾದ್ಮೇಲೆ ಇಷ್ಟು ದಿನ ಆದ್ರೂ ಇದ್ರ ಅಗತ್ಯತೆ ಅಂತ ಅರ್ಥಂತ ವಿವಿಧ ಸಂಘಟನೆಗಳು ಇವತ್ತು ಇದರ ಪರ ಧ್ವನಿ ಎತ್ತಿದಾವಲ್ಲ, ಅದಕ್ಕೆ ನಾನು ನಿಮ್ಮೆಲ್ಲರಿಗೂ ಚಿರಋಣಿ ಆಗ್ತೇನೆ. ಮಾತಾಡಿ ಸರ್, ನಂತರ ಮಾತಾಡ್ತೀನಿ.
ಸೊ ನಿಮ್ಮ EW ಮತ್ತೆ ನಮ್ಮ ಯಾರು ಅಧಿಕಾರಿಗಳಿದ್ದಾರೆ ಅವ್ರಿಗೆಲ್ಲವರನ್ನ ಜವಾಬ್ದಾರಿಯನ್ನು ಕೊಟ್ಟು ನಾವು ಕೋರ್ಟ್ ವಿಚಾರಕ್ಕೆ ನಾವು ಬಂದಿದ್ದೇವೆ.
ಇನ್ನು ಯಾವಾಗ ಮುಗಿಸ್ತೀರಿ ಅಂತಕ್ಕಂಥದ್ದನ್ನ ನಾನು PWD ಇಲಾಖೆಯವ್ರಿಗೆ ಈಗ ಹೇಳ್ತೀನಿ. ಅವರು ಬೋರ್ಡು ಹಾಕಕ್ಕೆ ಹೇಳೋಣಂತೆ, ಯಾವಾಗ ಮುಗಿಸ್ತಾರೆ, ಯಾವಾಗ ಪ್ರಾರಂಭ ಮಾಡ್ತಾರೆ ಅಂತದ್ದು ಇತ್ಯಾದಿ ಇತ್ಯಾದಿ. ಇನ್ನು ಈಗ ತಾವು
ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಮಾತನಾಡಿದ ಅವರು, ರಸ್ತೆ ವಿಸ್ತರಣೆಗೆ ಕೈ ಜೋಡಿಸಬೇಕಿದ್ದು, ದಶಕಗಳಿಂದ ನೆನಗುದಿಗೆ ಬಿದ್ದಿದ್ದ ವಿಸ್ತರಣೆ ಕಾರ್ಯ ಎಂಬ ಜೇನುಗೂಡಿಗೆ ಕೈ ಹಾಕಿದ್ದೇನೆ. ಯಾರು ನನಗೆ ವಿಸ್ತರಣೆ ಮಾಡಿ ಎಂದು ಕೇಳಲಿಲ್ಲ. ನನ್ನ ರಾಜಕೀಯ ಲೆಕ್ಕಾಚಾರ ಬದಿಗಿಟ್ಟು ಇದಕ್ಕೆ ಕೈ ಹಾಕಿದ್ದೇನೆ. 20 ಕೋಟಿ ಅನುದಾನವನ್ನು ತಂದಿದ್ದು, ಕಾಂಕ್ರೀಟ್ ರಸ್ತೆ ನಿರ್ಮಿಸಲಾಗುವುದು. ಹೆದ್ದಾರಿ ನಿಯಮಗಳಂತೆ ರಸ್ತೆ ಮಧ್ಯಭಾಗದಿಂದ ಇಕ್ಕೆಲಗಳಲ್ಲಿ 69 ಅಡಿ ವಿಸ್ತರಣೆ ಮಾಡಬೇಕಿದೆ ಎಂದು ಸ್ಪಷ್ಟಪಡಿಸಿದರು.
ಅದಕ್ಕೆ ಪಾಪ ಯಾರಿಗೂ ನಾನು ಅನಗತ್ಯವಾಗಿರ್ತಕ್ಕಂಥ ಗೊಂದಲಕ್ಕೆ ನಿಮ್ಮನ್ನ ದೂಡೋದಿಲ್ಲ. ಅದನ್ನ ನಮ್ಮ ಸರ್ಕಾರಿ ಪ್ರಾಪರ್ಟಿಗಳು ಬರ್ತಕ್ಕಂಥದ್ದು ಈಗೇನು ಹೊಡಿತಾ ಇದೀವಲ್ಲ, ಅಂಬೇಡ್ಕರ್ ವೃತ್ತದಿಂದ ಎಡಗಡೆ ಬರೋಂಥವು ಕೇವಲ ಮೂರೇ ಮೂರು. ಒಂದು ಪೊಲೀಸ್ ಸ್ಟೇಷನ್, ಮತ್ತೊಂದು ವೆಟರ್ನರಿ ಹಾಸ್ಪಿಟಲ್, ಲಾಸ್ಟ್ಗೆ ಮಳಿಗೆಗಳು. ಅದನ್ನ ನಾನೇ ಸೂಚನೆ ಕೊಟ್ಟಿದ್ದು. ಯೂನಿಫಾರ್ಮ್ಗೆ ಕೆಲವು ಮುಂದೆ ಭ್ರಮರಾಂಬ ಮೆಡಿಕಲ್ ಸ್ಟೋರಿಂದ ಕೆಳಗಡೆ, ಅಲ್ಲಿಂದ ಮೇಲ್ಗಡೆ ವಿನಾಯಕ ಹೋಟೆಲ್ವರೆಗೆ ಆ ಯೂನಿಫಾರ್ಮ್ ಮಾಡಿದ್ರೆ ಏನಾಗುತ್ತಂತ ಹೇಳಿ ಇಲ್ಲಿ ಗ್ರಿಲ್ಲು ಮತ್ತು ಇದನ್ನ ಯಾವ ರೀತಿ ತೆಗ್ದಿದೀವೋ ಆ ಕಾರಣಕ್ಕೋಸ್ಕರ ಆ ನಿಟ್ಟನ್ನ ತೆಗಿ ಅಂತ ಹೇಳಿದ್ದು ನಾನೇ. ಇದ್ರ ಒಂದು ನಿಮಿಷ, ಇದರಲ್ಲಿ ಜಿಲ್ಲಾಧಿಕಾರಿಗಳ ಪಾತ್ರ ಇಲ್ಲ. ಇವರು ಪೂರ್ಣ ಪ್ರಮಾಣದಲ್ಲಿ ಹೊಡೆಯೋದಕ್ಕೆ ರೆಸಲ್ಯೂಷನ್ ಮಾಡಿಕೊಟ್ಟಿದ್ದಾರೆ ಸನ್ಮಾನ್ಯ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರು. ಅದನ್ನ ಒಂದು ಯೂನಿಫಾರ್ಮಿಟಿಯಾಗಿ ಮಾಡಕ್ಕೆ 5 ಅಡಿ ಸೇರ್ಸಿ ಹೇಳಿರೋದು ನಾನೇ. ಪೊಲೀಸ್ ಸ್ಟೇಷನ್ನೇ ಹೊಡೆದಾಕಿರೋದು ನಾವು, ಅದು ನಮ್ಮ ಕೈಯಲ್ಲಿದೆ. ಈಗ ನೀವು ಇಲ್ಲಿಂದ ಎದ್ದೋಗೋದ್ರೊಳಗೆ ಅದನ್ನ ಹೊಡೆದು ಬಿಸಾಕ್ತೀನಿ. ಅದಕ್ಕೆ ದಯಮಾಡಿ ಜಿಲ್ಲಾಧಿಕಾರಿನಾಯ್ತು, ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿ ಆಯ್ತು, PW ಅಧಿಕಾರಿನಾಯ್ತು, PW ಇಂಜಿನಿಯರ್ಗಳಾಯ್ತು, ನೀವು ದೂಷಣೆ ಮಾಡೋ ಅಗತ್ಯತೆ ಇಲ್ಲ. ಅದಕ್ಕೆ ಸೂಚನೆ ಕೊಟ್ಟಿರೋದು ನಾನೇ. ಅದಕ್ಕೆ ನನ್ನನ್ನು ಕೇಳ್ರಿ, ನೀವು ಇಲ್ಲಿಂದ ಎದ್ದೋಗೋದ್ರೊಳಗಡೆ ಸಂಪೂರ್ಣವಾಗಿ ಅದು ನಮ್ಮವು, ಎಷ್ಟು ಬೇಕಾದ್ರೂ ಹೊಡಿತೀವಿ, ಎಷ್ಟು ಹತ್ರ ಬೇಕಾದ್ರೂ ಹೊಡಿತೀವಿ.
ಮಾಡ್ಕೊಂಬೋದು.
ಅದನ್ನ ಈಗಾಗಲೇ ನಮಗೆ ಒಂದು ಪ್ರೊಸೀಜರ್ ಪ್ರಕಾರ ಸನ್ಮಾನ್ಯ ಪಟ್ಟಣ ಪಂಚಾಯತಿ ಅಧ್ಯಕ್ಷರಿಂದ ರೆಸಲ್ಯೂಷನ್ ಬೇಕಾಗಿತ್ತು. ಆ ಕಾಪಿ ನಮಗೆ ಸಿಕ್ಕಾಗಿದೆ. ಅದು ನಮ್ಮ ಕೈಯಲ್ಲಿರೋದು, ಕಣ್ಣು ಮುಚ್ಕೊಂಡು ತೆಗೆದ್ರೊಳಗೆ ಹೊಡಿತೀವಿ. ಅದು ಪ್ರಶ್ನೆನ ಬಿಟ್ಟಾಕಿ ಬೇರೆ ಮಾತಾಡಿ.
ತೆಗೆದುಕೊಂಡು ಸಲ್ಲಿಸಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳು ಯಾವಾಗಲೂ ಜಿಲ್ಲಾಧಿ ಪರವಾಗಿ ನಮ್ಮ ಅಧಿಕಾರಿಗಳೇ ಮಾಡೋದು. ಚೀಫ್ ಸೆಕ್ರೆಟರಿ ಮೇಡಮ್ ಅವ್ರು ನಮ್ಮ ಇವ್ರನ್ನ ಮಾಡಿದ್ರೆ, ಪಾರ್ಟಿ ಮಾಡಿದ್ರೆ ನಾವು ಅಧಿಕಾರಿಗಳೇ ಮಾಡೋದು. ಎಲ್ಲ ಸೂಚನೆಗಳನ್ನ ನಾವು ಕೊಟ್ಟಿದ್ದೇವೆ. ಅಕಸ್ಮಾತ್ ಹಂಗ ಹಾಕಿಲ್ಲ ಅಂತ ಹೇಳಿದ್ರೆ ಈಗಲೂ ಹಾಕ್ಬೋದು.
ಯಾಕಂದ್ರೆ ಇದು
ಹಾಕೋದಕ್ಕಿಂತ ಮೊದಲೇನೆ ಅವರು ಕೋರ್ಟಿಗೆ ಹೋಗಿದ್ರು. ನಮ್ಮ
ನೀವು ಅದನ್ನ ನೀವು ಸ್ಟಾರ್ಟ್ ಮಾಡ್ಬೇಕಾದ್ರೆ ಮೊದಲೇ ಮಾಡ್ಬೇಕಾಗಿತ್ತು ಅದನ್ನ.
ಪ್ರೆಸ್ ಕಾನ್ಫರೆನ್ಸ್ ನೋಟ್ ಮೇಲೆ ಹೋದ್ರು ಕಣ್ರಿ ಓಬಳೇಶ್.
ಅಲ್ಲ ಅಲ್ಲ ಅಲ್ಲ, ಪರಿಹಾರಕ್ಕೆ ಎಲ್ಲರೂ ಅರ್ಹರಲ್ಲ,
ಪರಿಹಾರಕ್ಕೆ ಯಾರು ಯಾರು
ನಾನು
ಎಲ್ಲರೂ ಅರ್ಹರಲ್ಲ, ಯಾರೋ ಒಬ್ರು
ಇದಾದಾರೋ ಅವ್ರು
ಡೇ ಒನ್ ಏನ್ ಅಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ನಲ್ಲ, ಅವತ್ತು ಏನಿದೆ ತೆಗೆದು ನೋಡಿ ಅಲ್ಲಿ
ಇಬ್ರು ಇರ್ಬೋದು ಅಷ್ಟೇ ಪರಿಹಾರಕ್ಕೆ.
ಸರ್. ಈಗಲಾದ್ರೂ ನೀವು ಕೋರ್ಟಿಂದ ಒಂದ್ ಸ್ವಲ್ಪ
ಸರ್, ಇವ್ರ ಹತ್ರನೇ
ಫಾಲೋ ಅಪ್ ಮಾಡೋಣ.
ಫಾಲೋ ಅಪ್ ಮಾಡ್ಬೇಕು
ಲಿಸ್ಟ್ ಐತೆ ಸರ್, ಯಾರು ಪರಿಹಾರಕ್ಕೆ ಅರ್ಹರು ಯಾರು ಅಲ್ಲ ಅಂತಂದೇಳಿ.
ಅದು ಫೈಲ್ ಮಾಡಿ
ಸರ್. ಇನ್ನೊಂದು, ಈ ಮಳಿಗೆಗಳು ಸರ್ಕಾರದಲ್ಲಿ ಏನಿದಾವೆ ಡೆಮೊಲಿಷನ್ ಒಂದು
ರಾಜಕಾಲುವೆ ಮೇಲೆ, ರಾಜಕಾಲುವೆ ಮೇಲೆ.
ಆಯ್ತು,
ನೀವು ಇರ್ಬೇಕು ಸರ್, ನೀವು ಹೇಳ್ಬೇಕು.
ನಾ ಹೇಳದ್ನಲ್ಲ.
ದಾರಿಗಳು ಬೇರೆ ಇರ್ಬೋದು, ಗುರಿ ಒಂದೇ ಇದೆ, ಸರ್ವತೋಮುಖವಾಗಿ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಾಗಿದೆ ಅನ್ನಂಥದ್ದು. ಹಾಗಾಗಿ ಸರಿಸುಮಾರು 2 ವರ್ಷಗಳ ಕಾಲ ನಾನು MLA ಆಗಿ ಮೊನ್ನೆ ಮೇ 23ಕ್ಕೆ 2 ವರ್ಷ ಕಂಪ್ಲೀಟೆಡ್ ಆಗಿದೆ. ಅದರ ಮೇಲೆ ಒಂದು ತಿಂಗಳು ಈ ವಿಚಾರವಾಗಿ ಮೊಟ್ಟ ಮೊದಲು ನಾನು ಕೈ ಹಾಕಿದ ಮೇಲೆ ನಾನು ವರ್ತಕರನ್ನ ಕರೆದು ಮಾತಾಡಂತ ಸಂದರ್ಭದಲ್ಲಿ ಇನ್ನೂ ಏನಿಲ್ಲ ಯಾಗಿಲ್ಲ. ಆ ಸಂದರ್ಭದಲ್ಲಿನೇ ಸರಿಸುಮಾರು
64
64 ಜನ ವರ್ತಕರು ಹೈಕೋರ್ಟ್ ಮೆಟ್ಲೇರ್ತಾರೆ.
ನಮ್ಗೆ ಗೊತ್ತೇ ಇರಲಿಲ್ಲ ಸರ್.
ಅದಾದ್ಮೇಲೆ ಈಗ ಸಂಬಂಧಪಟ್ಟವರು ಏನ್ ಮಾಡಿದ್ದಾರೆ, party first party, second PW, third 4 ಅಲ್ಲೆಲ್ಲ ನಿಮ್ಮ ಇಲಾಖೆ ಆಯ್ತಲ್ಲ, ನೀವು ಬಂದ್ರೆ ಮುಗಿತಲ್ಲಿಗೆ.
PWD
ಈಗ 1 2 3 4 ಹೋಗ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟದ್ದು ಏನೇ ಪತ್ರ ವ್ಯವಹಾರ ಮಾಡಬೇಕಾದಂಥರು ನೀವು 4 ಜನ ವರ್ಷಗಳಾದ್ರೆ ಯಾಕೆ ನೀವು ಮಾಡಲಿಲ್ಲ ಅನ್ನಂಥದ್ದು ಧ್ವನಿ ನನ್ನದು ಇತ್ತ, ಅದೇ ಧ್ವನಿಯನ್ನೇ ಇವತ್ತು ಇವರೆಲ್ಲರೂ ಕೇಳ್ತಾ ಇದ್ದಾರೆ ಸನ್ಮಾನ್ಯ ಜಿಲ್ಲಾಧಿಕಾರಿಗಳೇ. ಸೊ ಹಾಗಾಗಿ ಅದು ಸಹ ವಿಳಂಬ ಆಗೋದಕ್ಕೆ ಕಾರಣ, ಅದು ಸಹ ವರ್ತಕರು ಎಲ್ಲ ಒಂದು ಕಡೆ ನಮಗೆ ಪರೋಕ್ಷವಾಗಿರ್ತಕ್ಕಂಥ ರೀತಿಯಲ್ಲಿ ನಮಗೆ ಬೆಂಬಲ ಇದೆ ಅನ್ನಂಥದ್ದು ಅವರು ಅರ್ಥೈಸ್ಕೊಂಡಿದ್ದಾರೆ. ನೀವು ಮಾಡಿಲ್ಲ, ಆದ್ರೆ ನಿಮ್ಮ ಎಲ್ಲೋ ಒಂದು ಕಡೆ ನಿಷ್ಕ್ರಿಯೆ ಅದನ್ನ ಅವರು ಆ ರೀತಿ ಅರ್ಥೈಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಇವತ್ತು ನಮ್ಮೆಲ್ಲ ಪ್ರಗತಿಪರ ಸಂಘಟನೆಗಳು ಬೀದಿಗೆ ಬಂದು ಕೂರಂತದಾಗಿದೆ. ಸನ್ಮಾನ್ಯ ನಿಮ್ಮರೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಕೆಲವು ವಿಳಂಬ ಆಗೋದಕ್ಕೆ ಕಾರಣ ಏನು, ಕೆಲವು ದ್ವಂದ್ವವಾಗಿರ್ತಕ್ಕಂಥ ಕಾರಣ ಏನು, ಗಂಡ ಹೆಂಡತಿ ಮದುವೆ ಕೂಸು ಬಡವಾಯ್ತು ಅನ್ನೋ ರೀತಿಯಲ್ಲಿ ಇಲ್ಲಿ ನಮ್ಮ ನಮ್ಮ ಸಂಘಟನೆ ಇರ್ಬೋದು, ರಾಜಕಾರಣಿಗಳ ಹಿತಾಸಕ್ತಿಗಳಿರ್ಬೋದು, ಒಮ್ಮತದ ಅಭಿಪ್ರಾಯದ ಇಲ್ದನೆ ಅವರು ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ನಿಮಗೆಲ್ಲರಿಗೂ ಇವತ್ತು ಈ ಒಂದು ವೇದಿಕೆ ಮುಖಾಂತರ ಹೇಳಕ್ ಬಯಸ್ತಾ ಇದೀನಿ, ವ್ಯಾಪಾರದ ತಕ್ಕಡಿ ಹಿಡ್ಕೊಂಡು ಹಿಂದೆ ಬ್ರಿಟಿಷ್ ಏನು ಇಲ್ಲಿಗೆ ಬಂದಿದ್ರಲ್ಲ, ಮುಂದೆ ಅವರು 200 ವರ್ಷಗಳ ಕಾಲ ಈ ದೇಶವನ್ನು ಆಳ್ತಾರೆ. ಅಂಥದೇ ಪರಿಸ್ಥಿತಿ ಕೆಲವು ಹೊರ ರಾಜ್ಯದವರು ತಕ್ಕಡಿ ಹಿಡ್ಕೊಂಡು ಬಂದಿದ್ದವರು ಇವತ್ತು ಆ ಕೆಲಸ ಮಾಡ್ತಾ ಇದಾರೆ. ಫಸ್ಟ್ ನೀವು ಚೆನ್ನಾಗಿ ತಿಳ್ಕೊಳ್ರಿ, ಅವನೇನು ಮಾಡಕ್ ಆಗ್ತಿಲ್ಲ. ನಾವು ಇವತ್ತು ನೀವು ನನ್ನ ಬೆನ್ನಿಂದ ಇರ್ರಿ. ಇವತ್ತು ನಾವು ಪ್ರತಿಯೊಂದು ಅಭಿವೃದ್ಧಿ ವಿಚಾರದಲ್ಲಿ ಇದು ಕೊನೆಯಾಗವರೆಗೆ ನಮ್ಮ ಜೊತೆಗಿರ್ತು ಅಂತ ಹೇಳಿ ನಾನು ಇವತ್ತು ಏನಾಗಿದೆ, ಮುಂದೆ ನಾಳೆಯಿಂದ ಏನ್ ತೋರಿಸ್ತೀನಿ, ಚಿತ್ರಣ ಬದಲಾಗ್ತದೆ ಅಂತ ಮಾತಾ ಹೇಳಕ್ ನಾನು ಬಯಸ್ತಾ ಇದ್ದೀನಿ. ಹಾಗಾಗಿ ನಿಮ್ದು ಸಹ ಸರಿಯಾದ ಸಮಯದಲ್ಲಿ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ನಿಮ್ಮ ಅಧೀನದಲ್ಲಿರ್ತಕ್ಕಂಥ ಇಲಾಖೆ ಅಧಿಕಾರಿಗಳಿಗೆ ಸ್ಪಷ್ಟ ಮಾಹಿತಿಯನ್ನು ನೀವು ಕೊಟ್ಟಿಲ್ಲ ಅನ್ನೋಂಥದ್ದು ನಾನು ಈ ವೇದಿಕೆ ಮುಖಾಂತರ ಹೇಳಕ್ ಬಯಸ್ತೀನಿ ಜಿಲ್ಲಾಧಿಕಾರಿಗಳೇ. ಹಾಗಾಗಿ ಅದು ಹಿಂದಿನ ನಮಗೆ ಬೇಕಾಗಿಲ್ಲ.
ಇನ್ನು ಜಿಲ್ಲಾಧಿಕಾರಿ ಸ್ಥಳಕ್ಕೆ ಬಂದು ಕಟ್ಟಡ ತೆರವುಗೊಳಿಸುವ ಬಗ್ಗೆ ಭರವಸೆ ನೀಡಿದ್ದು, ಸುಖಾಂತ್ಯವಾಗಿ ಧರಣಿಯನ್ನು ಹಿಂದಕ್ಕೆ ಪಡೆಯಬೇಕೆಂದು ಶಾಸಕ ಮನವಿಗೆ ಸ್ಪಂದಿಸಿ ಪ್ರತಿಭಟನೆ ನಿಲ್ಲಿಸಿದರು. ಇದಕ್ಕೂ ಮುನ್ನ ಮಾಜಿ ಶಾಸಕ ಎಸ್.ವಿ. ರಾಮಚಂದ್ರಪ್ಪ ಅವರು ಸ್ಥಳಕ್ಕೆ ಬಂದು ಬೆಂಬಲ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್, ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ, ಪಿಡಬ್ಲ್ಯೂಡಿ ಇಲಾಖೆ ಎಡಬ್ಲ್ಯೂ ನಾಗರಾಜ್, ಪುರುಷೋತ್ತಮ ರೆಡ್ಡಿ ಸೇರಿದಂತೆ ಕನ್ನಡ ಪರ, ಪ್ರಗತಿಪರ, ದಲಿತ ಪರ ಹಾಗೂ ವಿದ್ಯಾರ್ಥಿ ಪರ, ರೈತ ಪರ ಸೇರಿದಂತೆ ವಿವಿಧ ಪರ ಸಂಘಟನೆಗಳ ಪದಾಧಿಕಾರಿಗಳು, ವಕೀಲರ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಮತ್ತಿತರರು ಮುಷ್ಕರದಲ್ಲಿ ಪಾಲ್ಗೊಂಡಿದ್ದರು.